ಮೊನ್ನೆ ಎಂದೂ ಕಂಡರಿಯದ 2019 ಆದಮೇಲೆ ಭಾಳ ದೊಡ್ಡ ಮಟ್ಟದಲ್ಲಿ ಮಳೆ ಹಾನಿ ಬೆಳ್ತಂಗಡಿಯಲ್ಲಿ ಸಂಭವಿಸಿದೆ. ಸಾಕಷ್ಟು ನೋವುಗಳು, ಹಾನಿಗಳು ಈ ಭಾಗದಲ್ಲಿ ಆಗಿದೆ. ನಾನು ನಮ್ಮ ಕಾರ್ಯಕರ್ತರಿಗೆ ಒಂದು ಎರಡು ಕೈ ಜೋಡಿಸಿ ನಿಮಗೆ ಅಭಿನಂದನೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಹಗಲು ರಾತ್ರಿ ನೀವು ಸಂಕಷ್ಟದಲ್ಲಿರುವವರ ಮನೆಗೆ ನೀವು ಹೋಗಿದ್ದೀರಿ, ಅವರ ಜೊತೆ ನಿಂತಿದ್ದೀರಿ. ನಿಮಗೆ ಒಂದು ಜೋರಾದ ಚಪ್ಪಾಳೆ ನೀವು ತಟ್ಟಬೇಕು ಅಂತ ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಯಾವ ಜನಪ್ರತಿನಿಧಿಗಳು ಬರೆದಂಥ ಸಮಯದಲ್ಲಿ ನೀವು ಬಡವರ ಮನೆಗೆ ಹೋಗಿದ್ದೀರಿ. ಅದೇ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು ಅದಕ್ಕೆ ಸ್ಪಂದಿಸಿದ್ದಾರೆ. ಕಂದಾಯ ಇಲಾಖೆ ಆಗಿರ್ಬೋದು, ನಮ್ಮ ಅಶ್ರಫ್ ಇಲ್ಲಿದ್ದಾರೆ, ಮೆಸ್ಕಾಂನವರ ಬಗ್ಗೆ ಅಶ್ರಫ್ ಅವರು ಭಾಳಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಯಾಕಂತ ಹೇಳಿದ್ರೆ ಕರೆಂಟ್ ಲೈನ್ಗಳು, ಟ್ರಾನ್ಸ್ಫಾರ್ಮರ್ಗಳು, ವೈರ್ಗಳು ಕಟ್ಟಾದಾಗ ಮೆಸ್ಕಾಂನ ಲೈನ್ ಮ್ಯಾನ್ನ ಹಿಡಿದು ಹಗಲು ರಾತ್ರಿ ಕೆಲಸ ಮಾಡಿದಂಥ ನಮ್ಮ ಅಶ್ರಫ್ ಅಂತ ಹಲವಾರು ಕಾರ್ಯಕರ್ತರಲ್ಲಿದ್ದೀರಿ. ಆ ಮೆಸ್ಕಾಂನ ಲೈನ್ ಮ್ಯಾನ್ಗೂ ಕೂಡ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 3 ಭಾನುವಾರ ಕೂಡ ಅವರು ಕೆಲಸ ಮಾಡಿದ್ದಾರೆ. ಮೆಸ್ಕಾಂನ 2 ಡಿವಿಷನ್ನ ಎಡಬಲಿಗಳಿಗೂ ನಾನು ಅಭಿನಂದನೆಯನ್ನು ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ PWD ಅಧಿಕಾರಿಗಳು, ಅಗ್ನಿಶಾಮಕ ದಳದ ಅಧಿಕಾರಿಗಳು, ಪೊಲೀಸ್ ಮತ್ತು ಹೋಮ್ ಗಾರ್ಡ್ಸ್ನ ಅಧಿಕಾರಿಗಳು, ನಮ್ಮ ತಾಲೂಕ್ ಪಂಚಾಯತ್ನ PDOಗಳು, VAಗಳು ಮತ್ತು RDPRನ ಅಧಿಕಾರಿಗಳು, ನಮ್ಮ RIಗಳು, ತಹಸೀಲ್ದಾರ್, EO ಮತ್ತು ನಮ್ಮ AC ನಿರಂತರವಾಗಿ ಎಲ್ಲ ಘಟನಾ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ನಮ್ಮ DC ಅವರು ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ಒಂದು ಸಮಯಕ್ಕೆ ಬಂದು ಭೇಟಿ ಕೂಡ ಮಾಡಿ ಎಲ್ಲ ಹಾನಿಗೊಳಗಾದ ಪ್ರದೇಶಕ್ಕೆ ಅವರು ಭೇಟಿ ಮಾಡಿದ್ರು. ನಮ್ಮ ಉಸ್ತುವಾರಿ ಸಚಿವರು ಕೂಡ ಒಂದು ದಿವಸ ಬಂದು ನಮ್ಮ 2 ಜಾಗಕ್ಕೆ ಭೇಟಿ ಮಾಡಿ ಎಲ್ಲ ವರದಿಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಪಡೆದಿದ್ದಾರೆ. ಈ ಎಲ್ಲರಿಗೂ ನಾವು ಒಂದು ಜೋರಾದ ಚಪ್ಪಾಳೆಯನ್ನು ಕೊಟ್ಟು ಅವರ ಈ ನಿಷ್ಪಕ್ಷಪಾತ ಸೇವೆಗೆ ನಾವು ಮನ್ನಣೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ಮಳೆ ನಿಂತಿದೆ. ಮಳೆ ನಿಂತ ಮೇಲೆ ಈ ಎಲ್ಲ ಹಾನಿಗೊಳಗಾದ ಪ್ರದೇಶಗಳಿಗೆ ವರದಿಯನ್ನು ಮಾಡ್ತಿದ್ದಾರೆ. ಆ ವರದಿಗಳ ಬಂದ ತಕ್ಷಣ ಈಗ ತಾನೇ ಸಿದ್ದರಾಮಯ್ಯನವರು ಅತ್ಯಂತ ಶೀಘ್ರವಾಗಿ ಘೋಷಣೆಯನ್ನು, ಪರಿಹಾರವನ್ನು ಕೊಡಬೇಕು ಅನ್ನೋ ಆದೇಶವನ್ನು ಕೂಡ ಮಾಡಿದ್ದಾರೆ. ಅದರನ್ವಯ ಎಲ್ಲರಿಗೂ ಹಾನಿಗೊಳಗಾದ ಜನರಿಗೆ ಅವರ ಮನೆಗೆ ಎಲ್ಲ ಕಡೆ ಪರಿಹಾರ ಬರುತ್ತೆ. ಅದರಲ್ಲೂ ಕೂಡ ನಮ್ಮ ಕಾರ್ಯಕರ್ತರು ಸಕ್ರಿಯವಾಗಿ ಅದನ್ನು ಫಾಲೋ ಅಪ್ ಮಾಡಿ ಅವರಿಗೆ ಕೊಡಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಅದರೊಂದಿಗೆ ಈ ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ತಾಲೂಕಿಗೆ ಒಂದು ವಿಶೇಷವಾದ ಪ್ಯಾಕೇಜನ್ನು ಕೂಡ ತಾವು
ಮೊನ್ನೆ ನೀವು ಕಳಿಸಿದ್ದನ್ನು ನಾನು ಕಳಿಸಿ ಜಿಲ್ಲಾಧಿಕಾರಿಗೆ ಅಪ್ರೂವ್ ಮಾಡಿದ್ದೆ, CEO.
ಧನ್ಯವಾದ ಸರ್, ಧನ್ಯವಾದ. ನಿರಂತರವಾಗಿ ಅವರು ನಮಗೆ ಸಹಾಯವನ್ನು ಮಾಡ್ತಿದ್ದಾರೆ. ನಮಗೆ ಈ ಜಿಲ್ಲೆಗೆ, ಈ ತಾಲೂಕಿಗೆ ಒಂದು ವಿಶೇಷವಾದ ಪ್ಯಾಕೇಜನ್ನು ಕೂಡ ಘೋಷಣೆ ಮಾಡಿಸಬೇಕು ಅಂತ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಒಂದು ವಾರದ ಹಿಂದೆ ಬೆಳ್ತಂಗಡಿಯಲ್ಲಿ ನಡೆದಂಥ ಬ್ರಹ್ಮಾಂಡ ಭ್ರಷ್ಟಾಚಾರ, IBಯ ಭ್ರಷ್ಟಾಚಾರದ ಬಗ್ಗೆ ನಾನೊಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿ ಎಲ್ಲ ಕಡತಗಳನ್ನು ಸಾರ್ವಜನಿಕ ವಲಯದಲ್ಲಿಟ್ಟಿದ್ದೇನೆ. ಅದಕ್ಕೆ ಲೋಕಾಯುಕ್ತದಲ್ಲಿ ಕೇಸ್ ಕೂಡ ಈಗ ಹಾಕಲಾಗಿದೆ. ಆ ಹೋರಾಟದಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ನಾನು ಬೇಡ್ತಾ ಇದ್ದೇನೆ ಅನ್ನುವ ಮಾತನ್ನು ನಿಮಗೆ ಹೇಳ್ತಾ ಇದ್ದೇನೆ.
IBಯ ಭ್ರಷ್ಟಾಚಾರ ಆಗ್ತಿದ್ದಂಗೆ ಬೆಳ್ತಂಗಡಿಯಲ್ಲಿ ಇನ್ನೊಂದು ಭ್ರಷ್ಟಾಚಾರದ ವಾಸನೆ ಬರ್ತಾ ಇದೆ. ಇದರಲ್ಲಿ 40% ಅಲ್ಲ, ಇದರಲ್ಲಿ ಬಹುಶಃ 50%ಗಿಂತ ಮೇಲೆ ಭ್ರಷ್ಟಾಚಾರ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅಭಿವೃದ್ಧಿಗೆ ಕಾಂಗ್ರೆಸ್ ಪಕ್ಷ ಎಂದೂ ಕೂಡ ಅಡ್ಡ ಮಾಡಿರುವಂಥ ಪ್ರಸಂಗ ಇತಿಹಾಸದಲ್ಲಿಲ್ಲ. ನಾವು ಅಭಿವೃದ್ಧಿಯ ಪರ, ಅಭಿವೃದ್ಧಿ ಎಲ್ಲಾಗುತ್ತೆ ಅಲ್ಲಿ ನಾವು ನಮ್ಮ ಕೈ ಜೋಡಿಸುವ ಕೆಲಸವನ್ನು ನಾವು ಮಾಡ್ತೇವೆ. ಆದರೆ ಏನು ಪುಂಜಾಲ್ಕಟ್ಟೆಯಿಂದ ಚಾರ್ಮಾಡಿವರೆಗೆ ಇರುವಂಥ ಹೈವೇ ಅಭಿವೃದ್ಧಿ ಇದೆ, ಇವತ್ತವರೆಗೂ ನಾವು ಅದ್ರ ಬಗ್ಗೆ ಒಂದು ಕಡೆ ಚಕಾರ ಎತ್ತಲಿಲ್ಲ, ಒಂದು ಕಡೆ ವಿರೋಧ ಪಡಿಸಲಿಲ್ಲ. ಎಲ್ಲೇ ಸಮಸ್ಯೆ ಬಂದರೂ ಅದನ್ನು ರಾಜಕೀಯವಾಗಿ ಬಳಸದೆ ನಾವು ನೇರವಾಗಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಅಲ್ಲಿ ಪರಿಹಾರ ಕಂಡುಕೊಳ್ಳುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿದ್ವಿ. ಎಲ್ಲೂ ಕೂಡ ಒಂದು ಹೋರಾಟವನ್ನು ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಕುಂಠಿತ ಆಗಬಾರ್ದು ಅನ್ನೋ ವಿಚಾರದಲ್ಲಿ ಇಟ್ಕೊಂಡು. ಆದರೆ ಒಂದು 2-3 ದಿನಗಳಲ್ಲಿ ನಡೀತಿರುವಂಥ ಬೆಳವಣಿಗೆಗಳನ್ನು ನೋಡಿದ್ರೆ ಅದರೊಂದಷ್ಟು ದಾಖಲಾತಿ, ನಾನು ಯಾವುದೇ ವಿಚಾರ ಮಾತಾಡಿದ್ರು ಗಾಳಿಯಲ್ಲಿ ಮಾತಾಡಲ್ಲ, ಆ ಎಲ್ಲ ದಾಖಲಾತಿಗಳನ್ನು ತೆಗೆದೇ ನಾನು ಮಾತಾಡೋದು. RTIಗೆ ಹಾಕಿ ಕೆಲವು ದಾಖಲಾತಿಗಳನ್ನು ತೆಗೆದಿದ್ದೇನೆ, ಇನ್ನೊಂದಷ್ಟು RTIಗೆ ಹಾಕಿದ್ದೇನೆ. ಈ ದಾಖಲಾತಿ ಪ್ರಕಾರ 24/3/2022 ನಿತಿನ್ ಗಡ್ಕರಿ ಅವರು ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಸನ್ಮಾನ್ಯ ಮಾಜಿ ಸಂಸದರಾದಂಥ ನಳಿನ್ ಕುಮಾರ್ ಕಟೀಲ್ ಅವರ ಸಮ್ಮುಖದಲ್ಲಿ ಬೆಳ್ತಂಗಡಿ ತಾಲೂಕಿನ ಪುಂಜಾಲ್ಕಟ್ಟೆ ಚಾರ್ಮಾಡಿಗೆ 4 ಲೇನ್ ರೋಡ್ಗೆ ಘೋಷಣೆಯನ್ನು ಮಾಡಿ 718 ಕೋಟಿ ದುಡ್ಡನ್ನು ಅವರು ಅದಕ್ಕೆ ಇಡ್ತಾರೆ. ನಮಗೂ ಕೂಡ ಬಹಳ ಸಂತೋಷ ಆಯಿತು. ಬಂಟ್ವಾಳದಿಂದ ಪುಂಜಾಲ್ಕಟ್ಟೆಯವರಿಗೆ ಒಳ್ಳೆ ಹೈವೇ ಇದೆ, ಅದೇ ರೀತಿಯ ಹೈವೇ ಬೆಳ್ತಂಗಡಿಲೂ ಬರಬೇಕು, ಚಾರ್ಮಾಡಿ ಈ ಕಡೆ ಪೆರಿಯ ಶಾಂತಿ ಎಲ್ಲ ಕಡೆಗೂ ಈ ಹೈವೇ ಹೋಗಬೇಕು ಅನ್ನೋ ಅತ್ಯಂತ ಸಂತೋಷದ ದಿನಗಳು ನಮಗೂ ಕೂಡ ಇತ್ತು. ನಾವು ಕೂಡ ಸುರಕ್ಷಿತವಾಗಿ ಹೈವೇಲಿ ಹೋಗ್ಬೋದು, ಬೇಗ ಮಂಗಳೂರಿಗೆ ತಲುಪ್ಬೋದು ಅಂತ ಬಹಳ ಸಂತೋಷ ಇತ್ತು. ಒಂದು ಅಗ್ರಿಮೆಂಟನ್ನು ಕೂಡ 28/10/2022ಕ್ಕೆ ಮಾಡ್ತಾರೆ. ಅದು ಇದೇ ಅಗ್ರಿಮೆಂಟ್. ಅದು ಈ ಅಗ್ರಿಮೆಂಟ್ನ ಪ್ರಕಾರ ಇಲಾಖೆ ಮತ್ತು DP Jain ಅನ್ನುವ ಕಂಪನಿಗೆ ಈ ಅಗ್ರಿಮೆಂಟ್ನ ಮಾಡ್ತಾರೆ. ಈ DP Jain ಅಂದರೆ ಇವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ನಮ್ಮ ಕೇಂದ್ರದ ರಸ್ತೆ ಮತ್ತು ರಸ್ತೆ ಸಚಿವರಾಗಿರುವಂಥ ನಿತಿನ್ ಗಡ್ಕರಿ ಅವರು ಗೆದ್ದಿರೋದು ನಾಸಿಕ್ನಿಂದ, ನಾಸಿಕ್ನ MP. ಅದೇ ನಾಸಿಕ್ನವರಾದ, ಅದೇ ನಾಸಿಕ್ನ ಕಾಂಟ್ರಾಕ್ಟರ್ ಆದ DP ಜೈನ್ಗೆ ಈ ಅಗ್ರಿಮೆಂಟನ್ನು ಮಾಡಿಕೊಡ್ತಾರೆ. 40 ಕಿಲೋಮೀಟರ್ ಹೈವೇಗೆ ಅವರು ಟೆಂಡರನ್ನು ಹಾಕ್ತಾರೆ. ಟೆಂಡರ್ ಮೊತ್ತಕ್ಕಿಂತ 31.04% ಕೆಳಗಡೆ ಅವರು ಟೆಂಡರನ್ನು ಹಾಕ್ತಾರೆ. ಸಾಮಾನ್ಯ ಮನುಷ್ಯರ ಭಾಷೆಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, 1 ಕೋಟಿಯ ಕೆಲಸಕ್ಕೆ ಟೆಂಡರ್ ಕರೆದ್ರೆ 69 ಲಕ್ಷ ರೂಪಾಯಿಗೆ ಅವರು ಟೆಂಡರನ್ನು ಹಾಕ್ತಾರೆ. 718 ಕೋಟಿಯ ಟೆಂಡರ್ಗೆ ಒಬ್ಬ 385 ಕೋಟಿಗೆ ನಾನು ಕೆಲಸ ಮಾಡಿಕೊಡ್ತೇನೆ ಅಂತ ಹೇಳಿದ್ರೆ, ಒಂದ ಟೆಂಡರನ್ನ ಕರೆದಿರುವ ಇಂಜಿನಿಯರ್ ಕಳ್ಳ ಇರಬೇಕು, ಇರುವ ಟೆಂಡರ್ ಕರೆಯುವಂಥ ಈ ಗುತ್ತಿಗೆದಾರ ಕಳ್ಳ ಇರಬೇಕು. ಯಾರೋ ಒಬ್ರು ಇದರಲ್ಲಿ ಕಳ್ಳರಿದ್ದಾರೆ. ಈ ಟೆಂಡರನ್ನ ಕೊಟ್ಟು ಈಗ ಒಂದು ವರ್ಷ ಆಗಿದೆ, ಈಗೆಲ್ಲ ನೀವು ನೋಡ್ತಾ ಇದ್ದೀರಾ, ಅತ್ಯಂತ ಅವೈಜ್ಞಾನಿಕವಾಗಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪುಂಜಾಲ್ಕಟ್ಟೆಯಲ್ಲಿ ಒಂದಿಷ್ಟು ಕೆಲಸ, ಮಾಲಾಡಿಯಲ್ಲಿ ಒಂದಿಷ್ಟು ಕೆಲಸ, ಬೆಳ್ತಂಗಡಿ ನಗರ ವ್ಯಾಪ್ತಿಯಲ್ಲಿ ಯಾವುದೂ ಕೆಲಸ ಇಲ್ಲ, ಗುರಾಯಿನಕೆರೆ ಮತ್ತು ಬೆಳ್ತಂಗಡಿಯ ಮಧ್ಯಭಾಗದಲ್ಲಿ ಒಂದಿಷ್ಟು ಕೆಲಸ, ಕಾಶಿ ಬೆಟ್ಟ ಹತ್ರ ಒಂದಿಷ್ಟು ಕೆಲಸ. ಯಾಕೆ ಇವರಿಗೆ ಒಂದೊಂದೇ ಭಾಗವನ್ನ ಮುಗಿಸ್ಕೊಂಡು ಹೋಗ್ಬೋದಾಗಿತ್ತು, ಇವ್ರು ಹಂಗೆ ಮಾಡಲಿಲ್ಲ. ಎಲ್ಲ ವ್ಯಾಪ್ತಿಯಲ್ಲಿ ಗುಂಡಿಗಳನ್ನ ಮಾಡಿ, ಹೊಂಡಗಳನ್ನ ಮಾಡಿ, ಕೆಸರನ್ನ ಹಾಕಿ ಎಲ್ಲ ವ್ಯಾಪ್ತಿಯಲ್ಲಿ ಅತ್ಯಂತ ಅವೈಜ್ಞಾನಿಕವಾಗಿ ಕೆಲಸವನ್ನ ಮಾಡಿದ್ರು. ಈ ಎಲ್ಲ ವ್ಯಾಪ್ತಿಯ ಕೆಲಸವನ್ನ ನೋಡಿದ್ರೆ ಬಹುಶಃ ಒಂದು 20 ಕೋಟಿಯಷ್ಟು ಕೆಲಸ ಈಗ ಆಗಿರ್ಬೋದು. ಆದರೆ 20 ಕೋಟಿ ಕೆಲಸ ಮಾಡಿ 120 ಕೋಟಿಯ ಹಣವನ್ನ ಪಾವತಿ ಮಾಡಿಕೊಂಡಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. 120 ಕೋಟಿಯ ಬಿಲ್ಲಿಂಗ್ ಇವರಿಗೆ ಆಗಿದೆ. ಈ ಕೆಲಸ ಆಗಿ 700 ಕೋಟಿ ಎಲಿಜಿಬಿಲಿಟಿ ಇರುವ ಒಬ್ಬ ಕಾಂಟ್ರಾಕ್ಟರ್ DP Jain ಇದಕ್ಕೆ ಕಾಂಟ್ರಾಕ್ಟ್ಗೆ ಬರ್ತಾರೆ. ಈಗ ಈ ಕೆಲಸ ಒಂದು 3 ತಿಂಗಳು ಮಾಡಲಿಲ್ಲ. ಮಾಡದೇ ಇದ್ದಾಗ ಎಲ್ಲ ಕಡೆ ಸಮಸ್ಯೆಗಳು. ಅವರ ನೌಕರರಿಗೆ ಪೇಮೆಂಟನ್ನು ಮಾಡಲಿಲ್ಲ, ಒಂದಷ್ಟು ನೌಕರರು ಮುಷ್ಕರವನ್ನು ಮಾಡಿದ್ರು, ಒಬ್ಬ ನೌಕರ ಸುಸೈಡ್ಗೆ ಅಟೆಂಪ್ಟ್ ಕೂಡ ಮಾಡ್ದ. ಮೊನ್ನೆ ತಾನೇ KMC ಆಸ್ಪತ್ರೆಗೆ ಅವನನ್ನು ಇನ್ನೇನು ಪೊಲೀಸ್ ಸ್ಟೇಟ್ಮೆಂಟ್ ತಗೊಳ್ಳುವಾಗ ಎಲ್ಲ ಅಲ್ಲಿಂದ ಅಲ್ಲಿಗೆ ಅವರ ಇಲಾಖೆಯವರೆಲ್ಲ, ಇಲಾಖೆ ಅಲ್ಲ ಅವರ ಸಂಸ್ಥೆಯವರು ಸೇರಿ ಅದನ್ನು ಮುಚ್ಚಾಕುವಂಥ ಕೆಲಸವನ್ನು ಮಾಡಿದ್ರು. ಯಾರು ಬೆಳ್ತಂಗಡಿಯಲ್ಲಿ ಕೆಲವ್ರ ಹತ್ರ ಎಲ್ಲ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ದಾರೆ, ಸ್ಟೀಲು, ಸಿಮೆಂಟು, ಇನ್ನೊಂದು ಮತ್ತೊಂದೆಲ್ಲ ಪರ್ಚೇಸ್ ಮಾಡಿದ್ದಾರೆ, ಅವ್ರಿಗಿನ್ನೂ ಪೇಮೆಂಟ್ ಆಗಿಲ್ಲ. ಕೆಲವ್ರ ಹತ್ರ ಗಾಡಿಯನ್ನು ಅವರು ತಗೊಂಡಿದ್ದಾರೆ, ಗುತ್ತಿಗೆ ಆಧಾರದ ಮೇಲೆ ಗಾಡಿ ತಗೊಂಡಿದ್ದಾರೆ, ಆ ಗಾಡಿಗೆ ಪೇಮೆಂಟ್ ಆಗಿಲ್ಲ. ಕೆಲವ್ರ ಹತ್ರ ಹೊಯ್ಗೆ ಹಾಕ್ಲಿಕ್ಕೆ ಕಾಂಟ್ರಾಕ್ಟನ್ನು ಮಾಡಿದ್ದಾರೆ, ಅವ್ರಿಗೆ ಪೇಮೆಂಟ್ ಆಗಿಲ್ಲ. ನಮ್ಮ ರಿಕ್ಷಾ ಚಾಲಕರಿಗೆ ಅತ್ಯಂತ ಸಮಸ್ಯೆ ಆಗ್ತಿದೆ. ಇವತ್ತು ನಮಗೆ ಬೆಳ್ತಂಗಡಿ ಒಬ್ಬರು ರಿಕ್ಷಾ ಚಾಲಕರು ಹೇಳ್ತಿದ್ರು, ನಾವೀಗ ಕಾಶಿ ಬೆಟ್ಟು ಆ ಕಡೆ ಉಜಿರೆಗೆ ಹೋಗೋದೇ ಇಲ್ಲ, ಯಾಕೆಂತ ಹೇಳಿದ್ರೆ ನಮ್ಮ ಗಾಡಿ ಹಾಳಾಗುತ್ತೆ, ಅದಕ್ಕೆ ನಾವು ಹೋಗ್ತಾ ಇಲ್ಲ ಅನ್ನೋ ವಿಚಾರವನ್ನು ಅವ್ರು ಹೇಳ್ತಿದ್ದಾರೆ. ಸ್ಕೂಲ್ ಬಸ್ಗಳಿಗೆ ಹೋಗ್ಲಿಕ್ಕೆ ಸಮಸ್ಯೆ, ಗರ್ಭಿಣಿ ಹೆಣ್ಮಕ್ಳಿದ್ದಾರೆ ಅವ್ರಿಗೆ ಹೋಗ್ಲಿಕ್ಕೆ ಸಮಸ್ಯೆ, ಆಂಬ್ಯುಲೆನ್ಸ್ ಗಾಡಿಗಳ ಪರಿಸ್ಥಿತಿ ನೋಡಬೇಕು, ಅವರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಾಶಿ ಬೆಟ್ಟು ಇಂಡಸ್ಟ್ರಿಯಲ್ ಏರಿಯಾದ ಅಲ್ಲಿಯ ಎಲ್ಲ ಯಜಮಾನರು ಅವರು ಕೂಡ ಇವತ್ತು ಪ್ರತಿಭಟನೆ ಮಾಡುವ ಬೆದರಿಕೆಯನ್ನು ಹಾಕಿದ್ದಾರೆ. ಈ ರೀತಿ ಜನರಿಗೆ ಎಲ್ಲ ರೀತಿಯ ತೊಂದರೆಯನ್ನು ಕೊಟ್ಟು ಇನ್ನೇನು ಈ ಕಾಂಟ್ರಾಕ್ಟ್ ಮುಗಿಬೇಕು, ಈ ಕಾಂಟ್ರಾಕ್ಟರ್ ಓಡೋಗ್ಬೇಕು. ಒಬ್ಬ ಬಿಮಲ್ನವನು ಬೆಳ್ತಂಗಡಿಯನ್ನು ಬಿಟ್ಟು ಓಡೋಗಾಗಿದೆ, ಇನ್ನೊಬ್ಬ DP Jain ಈಗ ಓಡೋಗಿದ್ದಾನೆ. ಇದರ ಹಿಂದೆ ಏನಿದೆ ಅಂತ ನಿಮ್ಮನ್ನು ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ತರಾತುರಿಯಲ್ಲಿ ಶಾಸಕರು ಮಳೆ ಹಾನಿಗಂತೂ ಒಂದು ದಿವಸ ಬರಲಿಲ್ಲ. ಇವತ್ತು ತರಾತುರಿಯಲ್ಲಿ ಶಾಸಕರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಒಂದು ಕಡೆ ಏನಾದರೂ ಅವರು ಗುದ್ದಲಿ ಪೂಜೆಯನ್ನ ಮಾಡ್ತಾರೆ ಅಂದ್ರೆ 50 ಬ್ಯಾನರ್ ಹಾಕಿಸ್ತಾರೆ, ತೆಂಗಿನಕಾಯಿ ತರ್ತಾರೆ, ಜನರನ್ನ ಸೇರಿಸ್ತಾರೆ, ಈ ಕೆಲಸವನ್ನ ಮಾಡಿ ದೊಡ್ಡ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಾರೆ. ಆದ್ರೆ ಇವತ್ತು ಯಾವುದನ್ನು ಮಾಡದೆ ಅತ್ಯಂತ ತರಾತುರಿಯಲ್ಲಿ ಕಾಶಿ ಬೆಟ್ಟುವಿನಲ್ಲಿ 6 ಜನ, ಕೇವಲ 6 ಜನ, ಒಬ್ರು ನಮ್ಮ ನೂತನ ಸಂಸದರಾದಂಥ ಬ್ರಿಜೇಶ್ ಚೌಟಾರ್ ಅವರು, ಶಾಸಕರು, ಇಬ್ರು ಅಧಿಕಾರಿಗಳು, ಇಬ್ರು ಹೊಸ ಕಂಪನಿಯ ಇಬ್ರು ಅಧಿಕಾರಿಗಳನ್ನ ಇಟ್ಕೊಂಡು ಕೇವಲ 6 ಜನ ಮತ್ತೆ ಶಂಕುಸ್ಥಾಪನೆಯನ್ನ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ.
ಇಷ್ಟು ಕದ್ದು ಮುಚ್ಚಿ ಮಾಡುವಂಥ ಅವಶ್ಯಕತೆ ಏನಿದೆ? ಜನರು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇರುವಾಗ ಶಾಸಕರು ರಾತ್ರಿ 9 ಗಂಟೆಗೆ ಬಂದು ವೀಕ್ಷಣೆಯನ್ನ ಮಾಡ್ತಾರೆ. ಇದರ ಅರ್ಥ ಏನು? ನಾನು ಈಗ ತಾನೇ ಮೊನ್ನೆ ತಾನೇ ನಾನು ಮಾಡಿದಂಥ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ, 3 ಕೋಟಿಯ ಕಿಕ್ ಬ್ಯಾಕ್ ಅನ್ನ ಇವರಿಂದ ಪಡೆದಿದ್ದಾರೆ. ಅದಕ್ಕೆ ಬೆಳಿಗ್ಗೆ ಬರ್ಲಿಕ್ಕೆ ಅವ್ರಿಗೆ ಆಗಲ್ಲ, ರಾತ್ರಿ ಬಂದು ವೀಕ್ಷಣೆ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ ಅನ್ನುವ ಕೆಲಸವನ್ನ ಆಗಿದ್ದೆ. ನಾನು ನಿಮ್ಮನ್ನ ಯಾಕೆ ಈ ವಿಚಾರ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಜನರಿಗೆ ತೊಂದರೆ ಆಗುವಂಥ ಕೆಲಸ, ಕಾನೂನು ಬಾಹಿರವಾಗಿ ಗುತ್ತಿಗೆ ಕೊಡುವಂಥ ಕೆಲಸ ಅಥವಾ ಜನರ ದುಡ್ಡನ್ನು ಲೂಟಿ ಮಾಡುವಂಥ ಕೆಲಸ, ಅದು ಶಾಸಕರು ಮಾಡಲಿ, ಅದು ಸಂಸದರು ಮಾಡಲಿ, ಅಥವಾ ನಿತಿನ್ ಗಡ್ಕರಿಯೇ ಮಾಡಲಿ, ಎಲ್ಲರ ವಿರುದ್ಧ ಕಾಂಗ್ರೆಸ್ ಹೋರಾಟವನ್ನು ಮಾಡುತ್ತೆ. ಆ ಹೋರಾಟದಲ್ಲಿ ನಿಮ್ಮೆಲ್ಲರ ಬೆಂಬಲವನ್ನು ನಾನು ಕೇಳ್ತಾ ಇದ್ದೇನೆ. ಇದರೊಂದಿಗೆ ನಾಳೆ ಸಮಾನ ಮನಸ್ಕರ ಒಂದು ಸಭೆಯನ್ನು ಕೂಡ ನಾವು ಕರೆದಿದ್ದೇವೆ. ಇದೇ ಭಾಗದ ಇದೇ ಸಭಾಂಗಣದಲ್ಲಿ 4 ಗಂಟೆಗೆ ಈ ಹೈವೇ ವಿಚಾರವಾಗಿ ಒಂದು ಸಮಾನ ಮನಸ್ಕರ ಸಭೆಯನ್ನು ನಾವು ಕರೆದಿದ್ದೇವೆ. ದಯಮಾಡಿ ಆಸಕ್ತರಿದ್ದವರು ಆ ಸಭೆಗೆ ಬನ್ನಿ, ಭಾಗವಹಿಸಿ. ಯಾಕಂತ ಹೇಳಿದ್ರೆ ನಾವು ಈ ಭಾಗದಲ್ಲಿ ವಿರೋಧ ಪಕ್ಷವಾಗಿದ್ದು ನಾವು ವಿರೋಧ ಪಕ್ಷದ ಕೆಲಸವನ್ನು ನಾವು ಸಕ್ರಿಯವಾಗಿ ಮಾಡಬೇಕಾಗುತ್ತೆ. ಅವರು ಮಾಡುವ ಕೆಲಸದಲ್ಲಿ ಎಲ್ಲಾದರೂ ಲೋಪ ಇದ್ದರೆ, ಎಲ್ಲಾದರೂ ಭ್ರಷ್ಟಾಚಾರದ ವಾಸನೆ ಇದ್ದರೆ ಅದನ್ನು ಹಿಡಿಯುವಂಥ ಕೆಲಸವನ್ನು ನಾವು ಮಾಡಬೇಕು. ಅದರೊಂದಿಗೆ ಕೊನೆಯ ಒಂದು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಿನ್ನೆ ತಾನೇ ಮೊನ್ನೆ ಮೈಸೂರಿನಲ್ಲಿ ಅತ್ಯಂತ ವಿಜೃಂಭಣೆಯ ಕಾರ್ಯಕ್ರಮ, ಶಕ್ತಿ ಪ್ರದರ್ಶನ ಕಾಂಗ್ರೆಸ್ ಮಾಡಿದೆ. ಈ ದೇಶದ ಸಂವಿಧಾನವನ್ನು ಬುಡಮೇಲು ಮಾಡುವಂಥ ಎಲ್ಲ ಹುನ್ನಾರಗಳು ನಡೀತಾ ಇದೆ. ರಾಜ್ಯಭವನವನ್ನು ಬಿಜೆಪಿಯ ಕಚೇರಿಯನ್ನು ಮಾಡುವಂಥ ಎಲ್ಲ ಹುನ್ನಾರ ಈಗ ನಡೀತಾ ಇದೆ. ಸಿದ್ದರಾಮಯ್ಯರವರಿಗೆ ತರಾತುರಿಯಲ್ಲಿ ನೋಟಿಸ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಏನಾದರೂ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ರೆ, ಕಾನೂನು ಬಾಹಿರವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಯಾವುದಾದ್ರೂ ಕ್ರಮವನ್ನು ತೆಗೆದುಕೊಂಡ್ರೆ ನಾವೆಲ್ಲ ಕಾರ್ಯಕರ್ತರು ಸಿದ್ದರಾಮಯ್ಯನವರಿಗೆ ನಿಂತ್ಕೋಬೇಕು, ಅವರ ಜೊತೆ ನಿಂತು ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.